ಖಂಡಿತ ಕಳಿಸ್ತೀನಿ. ನಿನ್ನ ಮನೆಗೆ ಬಂದು ಹೋಗಿರೋದನ್ನ ಕೆಳಗಡೆ ಮನೆಯವರು ನೋಡೋರೆ, ಬೇಕಾದ್ರೆ ಅವ್ರ ಕೈಲೂ ಹೇಳಿಸ್ತೀನಿ.
ಅಲ್ಲ, ಓಕೆ ಓಕೆ, ಈಗ ಹೇಳಿ ಅವರು.
ಹ್ಞೂ,
ಈಗ ನಾನು ಯಾವ್ದನ್ನು ಇಲ್ಲ ಅಂತ ನಾನು ಯಾವ್ದನ್ನು ಹೇಳ್ತಿಲ್ಲ ಸರ್. ಫೋಟೋ ತಗೊಂಡಿರೋದು ನಿಜ, ಅದು ಸರಿ ಅಲ್ವಾ?
ಹೌದು. ಹ್ಞೂ.
ಅದು ಏನಕ್ಕೆ ತಗೊಂಡಿದ್ದೆ ಅಂತ ನಿಮ್ಗೆ ಹೇಳಿದ್ದೀನಿ ಅದನ್ನ.
ಅಲ್ಲಲ್ಲ, ಈ ಥಿಯೇಟ್ರಿಗೆ ಹೋಗಿದ್ದು, ಥಿಯೇಟ್ರಿಗೆ ಹೋಗಿ ಕೈನ ಹಿಡ್ಕೊಂಡು ಕಿಸ್ಕೊಟ್ಟಿರೋದು.
ಕೈ ಹಿಡ್ಕೊಂಡೆ ಯಾವ ಥಿಯೇಟ್ರಿಗೆ ಹೋಗಿದ್ದು?
ಹಾಂ ಸರ್, ನನ್ನ ಹತ್ರ ಇದೆ, ಕಳಿಸ್ತೀನಿ. ಯಾವುದು ಐನಾಕ್ಸ್ ಥಿಯೇಟ್ರಿಗೆ ಹೋಗಿರೋದು.
ಓಕೆ, ಈಗ ಥಿಯೇಟ್ರಿಗೆ ಹೋಗಿದ್ದು, ಯಾವುದೋ ಮೂವಿಗೆ ಹೋಗಿದ್ದು, ಅದೆಲ್ಲ ಇದೆಲ್ಲ 2 ವರ್ಷದ ಹಿಂದ್ಲ ಮಾತು ಸರ್.
2 ವರ್ಷದ ಹಿಂದೆನೇ ಕಣ, ನನ್ನ ಮದುವೆ ಆಗಿ 4 ವರ್ಷ ಆಗಿದೆ ನನಗೆ.
2 ವರ್ಷದ ಹಿಂದ್ಲ ಮಾತು. ಹಾಂ, ನಿಮ್ಮ ಮದುವೆ ಆಗಿ 4 ವರ್ಷ ಆಗಿರೋದು ನನಗೆ ಗೊತ್ತಿಲ್ಲ.
ಹಾಂ.
2 ವರ್ಷದ ಹಿಂದ್ಲ ಮಾತು ಇದು.
ಹ್ಞೂ.
2 ವರ್ಷದ ಹಿಂದೆ ಈ ಥರ ತಗೊಬೇಕಿತ್ತು, ಅವ್ರಿಗೆ ಕಳಿಸ್ಬೇಕಿತ್ತು.
ಅಂದರೆ ನಿನಗೆ ಮದುವೆ ಆಗಿಲ್ಲ ಅಂತ ಸುಳ್ಳು ಹೇಳ್ಕೊಂಡು ನಿನ್ನ ಜೊತೆ ಓಡಾಡ್ತಿದ್ದ?
ನನಗೆ ಮದುವೆ ಆಗಿದ್ದ ಆವಾಗ ನಿಮ್ಗೆ 4 ವರ್ಷದ ಮದುವೆ ಆಗಿರೋ ವಿಚಾರ ನನಗೆ ಗೊತ್ತಿಲ್ಲ, ಸರಿ ಅಲ್ವಾ?
ಹ್ಞೂ ಸರಿ.
ಅವರು ನಿಮ್ಗೆ ಏನು ಮಾಡ್ತೀರಾ ಭಯ ಪಟ್ಕೊಂಡು ಪಾಪ ಈ ವಿಚಾರನ ನನಗೆ ಈ ಥರ ಹೆಲ್ಪ್ ಮಾಡೋದನ್ನ ಈ ವಿಚಾರನ ಅವರು ನಿಮ್ಮ ಹತ್ರ ಮುಚ್ಚಿಟ್ಟಿರ್ಬೋದು.
ಏನಂತ ಅದ ಅಂದರೆ ಮದುವೆ ಆದಮೇಲೆ ಅವ್ನು ಮಾಡಿರೋದು ಸರಿ ಅಂತನಾ?
ಅದೇ ನನ್ಗೆ ಈ ಥರ ಹೆಲ್ಪ್ ಇಲ್ಲ ಇಲ್ಲ, ನನ್ಗೆ ಈ ಥರ ಹೆಲ್ಪ್ ಮಾಡಿದಿರಲ್ಲ, ನನ್ಗೆ ಈ ಥರ ಹೆಲ್ಪ್ ಮಾಡಿರೋದನ್ನ ನಿಮ್ಗೆ ಏನಾದ್ರು ಹೇಳಿದ್ರೆ ನೀವೇನಾದ್ರು ಅನ್ಕೋತೀರೇನೋ ಅಂತ ಅಂದ್ಬಿಟ್ಟು ಅವ್ರು ನಿಮ್ಮ ಹತ್ರ ಮುಚ್ಚಿಟ್ಟಿರ್ಬೋದು.
ಹಾಂ. ನಿಮ್ಗೇನು ಹೆಲ್ಪ್ ಮಾಡಿದ್ದಾನೋ? ಏನು ಹೆಲ್ಪ್ ಮಾಡಿರೋದು?
ಅದೇ ನನಗೆ ಈ ಥರ ಒಬ್ಬ ಹುಡುಗಿಯಿಂದ ನಂಗೆ ತುಂಬ ಟಾರ್ಚರ್ ಇತ್ತು.
ಹಾಂ
ಸೊ ನಾನು ಅವ್ರನ್ನ ದೂರ ಮಾಡ್ಕೊಬೇಕಿತ್ತು.
ಹಾಂ.
ಸೊ ಏನಾದರೂ ಹೆಲ್ಪ್ ಮಾಡಿ.
ಇದು ಈ ಸ್ಟೋರಿ ಕತೆಗಳು ಇವೆಲ್ಲ ಕೇಳೋಕೆ ಚೆನ್ನಾಗವೆ, ರಿಯಾಲಿಟಿಲಿ ಏನು ಗೊತ್ತಾ?
ಅಯ್ಯೋ, ಹೇಳೋ ಕತೆ ಅಲ್ಲ, ಹೇಳಿ ಹೇಳಿ ಹೇಳಿ.
ಕೇಳ್ಕೊ. ಹಂಗಿದ್ದಿದ್ರೆ ನಾನು ಇದ್ದಾಗಲೇ ಮನೆಗೆ ಬರಬೇಕಿತ್ತು, ಆಯಿತಾ?
ಹಾಂ,
ನಾನು ಇದ್ದಾಗಲೇ ಎಲ್ಲನೂ ಇದು ಮಾಡಬೇಕಿತ್ತು.
ಈಗ ಫೋಟೋ ಕಳ್ಸೋಕ್ಕೆ.
ನಾನು ಇಲ್ದಿದ್ದಾಗ ಮನೆಗೆ ಬಂದು ಮನೆಗಳಲ್ಲಿ ಡಿಸೈನ್ ಡಿಸೈನಾಗಿ ಫೋಟೋಗಳು ತಕ್ಕೊಂಡು, ಮತ್ತು ಐನಾಕ್ಸ್ ಫಿಲ್ಮ್ ಥಿಯೇಟ್ರಿಗೆ ಹೋಗಿ ಅಲ್ಲೆಲ್ಲ ಡಿಸೈನಾಗಿ ಫೋಟೋ ತಕ್ಕೊಂಡು, ಈಗ ಇಷ್ಟೊಂದು ಸೀನೆಲ್ಲ ಏನು ಮಾಡಬೇಕಾಗಿರ್ಲಿಲ್ಲ, ಆಯಿತಾ?
ಹಾಂ ಹಾಂ, ಹೇಳಿ ಹೇಳಿ. ಹಾಂ, ಹೇಳಿ. ಹಾಂ, ಹೇಳಿ. ಹಾಂ, ಈಗ ಕೇಳಿ ಕೇಳಿ ಕೇಳಿ.
ಈಗ ಮನೇಲಿ ಏನಾಗಿದೆ ಗೊತ್ತಾ ನಿಮಗೆ?
ಹಾಂ, ಈಗ 3.
ಏನಾಗಿದೆ ಗೊತ್ತಾ? ಇವಾಗ ಮನೇಲಿ ಎಲ್ಲ ಜಗಳಗಳು ಸ್ಟಾರ್ಟ್ ಆಗಿರೋದೇ ಈ ಫೋಟೋಗಳಿಂದ.
ಹಾಂ
ಬಂದು 2 ವರ್ಷ, ಅಲ್ಲ 2 ವರ್ಷ ಅಂತಿರಲ್ಲ, ಅವು ಗೊತ್ತಾಗಲ್ವಾ ನಿಮಗೆ?
ಹಾಂ, ಈ ಫೋಟೋ. ಹಾಂ, ಓಕೆ.
ಹೋಗ್ಲಿ, ಹಾಂ, ಕೇಳ್ಬೇಕಲ್ವ?
ಈಗ 2 ವರ್ಷದಿಂದ, 2 ವರ್ಷ ಈಗ ಅವರು ತಗೊಂಡಿದಾರ ಬಿಟ್ಟಿದಾರ, ಅವ್ರು ಹೇಳಿದಾರ ಬಿಟ್ಟಿದಾರ, ನನ್ಗೆ ಆ ವಿಚಾರ ನನಗೆ ಗೊತ್ತಿಲ್ಲ.
ಅವಳು ಒಬ್ಬಳೇ ಇರ್ತಾಳ ಮನೇಲಿ, ಮನೇಲಿ ಒಬ್ಬಳೇ ಇರ್ತಿದ್ಲ ಅವಳು.
ನೀವು ಫೋನ್ ಮಾಡಿ ನಂಗೆ ಈಗ ಹೇಳ್ದಾಗಲೇ ನನಗೆ ಗೊತ್ತಾಗಿದ್ದು.
ಹಂಗಾದ್ರೆ ಇವಾಗ ನಿನ್ಗೆ ಇದಕ್ಕೂ ನಿನಗೂ ಇದಕ್ಕೂ ಸಂಬಂಧನೇ ಇಲ್ವಪ್ಪ ಹಂಗಾದ್ರೆ ಇದಕ್ಕೆ?
ಅಲ್ಲ, ನೀವೀಗ ನಾನು ನನ್ನ ಫೋಟೋ ಇದೆ ಅನ್ನೋ ಕಾರಣಕ್ಕೆ ನಾನು ಮಾತಾಡ್ತಾ ಇರೋದು ನಾನು. ಇಲ್ಲಾಂದ್ರೆ ನಾನು ನಿಮ್ಮ ವಿಚಾರ ನಾನೇನು ಡೈಲಿ ಮಾತಾಡ್ತಿದ್ದ, ನಾನೇನು ಮಾತಾಡ್ತಿದ್ದೆ?
ಅಲ್ಲ, ಈಗ ಹಂಗಾರೆ ನೀನು ಈ ವಿಷಯದಲ್ಲಿ ನಿಂದು ಇನ್ವಾಲ್ವ್ಮೆಂಟೇ ಇಲ್ಲ ಅಂತ ಹೇಳ್ತಿದ್ಯಾ?
ನನ್ನ ಫೋಟೋ
ಹಂಗಾದ್ರೆ ಇವಳೇ ಬೇಲ್ಬಿಟ್ಟು ಬಂದಿರೋದು ಅಂತ ಹೇಳ್ತಿದ್ಯಾ?
ಈಗ ಅಲ್ಲ, ಈಗ ಫೋಟೋ ಈಗ ನನ್ನ ಫೋಟೋ ಇರೋದ್ರಿಂದ ನಾನು ಮಾತಾಡ್ತಾ ಇದ್ದೀನಿ, ಸರಿ ಅಲ್ವೇ?
ಹ್ಞೂ.
ನಾನು ಅದಕ್ಕೆ ಹಾಂ
ಅಲ್ಲ, ಈಗ ಸರಿ, ಈಗ ಒಪ್ಕೊಂತೀನಿ, ಆಯಿತು ನೀವು ಹೇಳ್ದಂಗೆನೆ. ಅಕಸ್ಮಾತ್ ನಿಮ್ಮ ಮನೆಯವ್ರ ಹತ್ರನೇ ಅಷ್ಟೊಂದು ಕ್ಲೋಸ್ ಆಗಿ ನಾನು ಫೋಟೋ ತೊಗೊಂಡ್ರೆ ಹೆಂಗಿರುತ್ತೆ?
ಹಾಂ, ಈಗ ನಮ್ಮನೆಯವ್ರ ಹತ್ರ ನೀವು ಅದನ್ನ ಫೋಟೋ ತಗೊಂಡ್ರೆ ಫಸ್ಟು ನಮ್ಮ ಮನೆಯವ್ರನ್ನ ಕೇಳ್ತೀನಿ, ಏನಕ್ಕೆ ಇದನ್ನ ಫೋಟೋ ತಗೊಂಡಿದ್ಯಾ, ಏನಾಗಿದೆ?
ಹ್ಞೂ, ಮತ್ತೆ ಅದನ್ನೇ ನಾನು ಇಲ್ಲಿ ಕೇಳಿದ್ದು.
ಹಾಂ, ಓಕೆ, ಈಗ ನಮ್ಮನೆ ಫಸ್ಟ್ ಕೇಳ್ತೀನಿ, ಏನಕ್ಕೆ ಈ ಥರ ಫೋಟೋಗಳು ತಗೊಂಡಿದ್ಯಾ, ಏನದು ನಿಜನಾ, ಏನೋ ಯಾವ ವಿಚಾರಕ್ಕೆ ತಗೊಂಡಿದ್ದೆ, ಈಗ ಫೋಟೋ ಏನೋ ಬಂದೈತೆ ಅಂದ ತಕ್ಷಣ ಅದನ್ನ
ಮನೇಲಿ ಯಾರು ಇಲ್ದಿದ್ದಾಗ ಮನೆ ಒಳಗಡೆ ಬಂದು ಫೋಟೋ ತಗೊಳ್ಳೋದು ಕೇಳೋಂಥ ವಿಚಾರನಾ?
ಅಲ್ಲ ಕೇಳಬೇಕು, ಈಗ ಕೇಳಬೇಕು ನಾವು.
ಅಲ್ಲ, ಯಾರು ಇಲ್ದಿದ್ದಾಗ, ಅದು ಯಾರು ಇಲ್ದಿರೋ ಸಮಯ ನೋಡಿ ಮನೆ ಒಳಗಡೆ ಬಂದು ಫೋಟೋ ತಗೊಳ್ಳೋದು ಕೇಳೋ ವಿಚಾರ.
ಹಾಂ, ಈಗ ಫೋಟೋ ತಗೊಳಕ್ಕೆ ಫೋಟೋ ಇಲ್ಲ, ಫೋಟೋ ತಗೊಳಕ್ಕೆ ಅವ್ರನ್ನ ಕೇಳಿದೀನಿ, ಅವ್ರು ಓಕೆ ಅಂತ ಅಂದ್ಮೇಲೆ ನಾನು ಫೋಟೋ ಅದನ್ನ ಓಕೆ ಅಂತ ಅಂದ್ಮೇಲೆ ಫೋಟೋ ತಗೊಂಡಿರೋದು.
ಇದನ್ನ ಮನೇಲಿ ನಾವು ಕೂತ್ಕೊಂಡು ಕೇಳಬೇಕು. ಇದನ್ನ ನಾನು ನಂಬಬೇಕು ನೀವು ಹೇಳೋದನ್ನ, ಅಲ್ವಾ? ಹ್ಞೂ. ಏನು ಆ ಥರ ಹತ್ರಕ್ಕೆ ಹತ್ರಕ್ಕೆ ಹೋಗಿ ಮುಖ ಮುಖ ಹತ್ರಕ್ಕೆ ತೊಗೊಂಡು ಮನೆ ಇಲ್ದಿದ್ದಾಗ ಮನೆ ಒಳಗಡೆ ಅದು ನನ್ನ ಬೆಡ್ ಮೇಲೆ ಕೂತ್ಕೊಂಡು, ಅಲ್ಲ ಇದನ್ನೆಲ್ಲ ಎಷ್ಟು ಚೆನ್ನಾಗಿ ನಂಬಿಸ್ತಾ ಇದ್ದಾರೆ ಅಲ್ವಾ?
ಹಾಂ, ಅಲ್ಲ ಯಾಕೆ ಈಗ ನಂಬ್ಸೋದೇನಿದೆ ಇದರಲ್ಲಿ?
ಕೇಳೋನೊಬ್ಬ ಕಿವಿ ಕೇಳೋನು ಸರಿಯಾಗವನೇ, ಅಮಾಯಕ ಸಿಕ್ಬಿಟ್ಟವನೇ ಅಂತ
ಎಲ್ಲ ಏರೋದು ಈಗ ನಂಬ್ಸೋದ್ರಲ್ಲಿ ಏನೈತೆ ಹೇಳಿ?
ಅದಕ್ಕೆ ಹೇಳ್ತಿರೋದು. ಈಗ ಇವಳೇನು ಹೇಳ್ತಿರೋದು?
ಹಾಂ ಹಾಂ, ಏನು ಮಾಡ್ತಿದ್ದೆ ಅಂತ?
ಹೌದು ಮಾಡ್ತಿದ್ದೆ ಅಂತ ಹೇಳ್ತಾಳೆ. ಮತ್ತೆ ಏನು ಮಾಡ್ತಿದ್ದೆ ಅಂದ್ರೆ ಹೌದು 4 ವರ್ಷದಿಂದ ಜೊತೆಗಿದ್ವಿ ಅಂತ ಹೇಳ್ತಾಳೆ.
ಖಂಡಿತವಾಗ್ಲೂ ನೀವು 4 ವರ್ಷದಿಂದ ಯಾಕೆ ನೀವು ಯಾವ್ದು ರೆಕಾರ್ಡ್ ತಯಾರು ಏನಾದ್ರು ತಗೊಂಬಂದಿವಾಗ ನನ್ಗೆ ಅವ್ರಿಗೆ ಗೊತ್ತಿದೆ 2 ವರ್ಷದ ಹಿಂದೆ.